Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಡೇಟ್ ಬಂದು ಸೆಪ್ಟೆಂಬರ್ ಸೆಕೆಂಡ್. ಸೊ ಇವತ್ತು ನನ್ನ ತಮ್ಮನ ಮದುವೆ ವ್ಲಾಗ್ ನೀವು ನೋಡಿದರೆ, ಸೊ ಅವ್ರದ್ದೇ ಇವತ್ತು ಬೀಗ್ರೂಟ ಇದೆ. ಸೊ ಬೀಗ್ರೂಟ ಬಂದು ಹಾಸನ ಹತ್ರ ಬರ್ಗೂರಲ್ಲಿರೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಟೈಮ್ ಆಗಿದೆ ಒಂಬತ್ತು ಗಂಟೆ ಎಕ್ಸಾಕ್ಟು. ಸೊ ನಾನಿದು ಸೆಮಿ ಕಡ್ಡಿ ಜಾರ್ಜೆಟ್ ಸ್ಯಾರಿ ವೇರ್ ಮಾಡಿದ್ದೀನಿ. ಸೊ ನಮ್ಮ ಶಾಪಲ್ಲೇ ನಾನು ತಗೊಂಡಿದ್ದು. ಸೊ ನನಗೆ ಈ ಕಲರ್ ಇಷ್ಟ ಆಗಿತ್ತು. ಆ್ಯಕ್ಚುಲಿ ಮದುವೆ ಶಾಸ್ತ್ರಕ್ಕೆ ಹಾಕೋಬೇಕು ಅಂತ ಸ್ಟಿಚ್ ಮಾಡಿಸ್ದೆ, ಬಟ್ ಅಲ್ಲಿ ಸುಬ್ಬು ಇರೋದ್ರಿಂದ ಏನಕ್ಕೂ ಅಲ್ಲಿ ಇರೋಕ್ಕೆ ಟೈಮ್ ಸಿಕ್ಕಲಿಲ್ಲ. ಸೊ ನೋಡ್ಬೋದು, ಊರಿಂದ ಬಂದೆಲ್ಲ ಹಂಗಂಗೆ ಇಟ್ಟಿದ್ದೀನಿ. ಸೊ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಒಟ್ಟಿಗೆ ಇದು ಮುಗಿಸ್ಕೊಂಬಂದು ಆಮೇಲೆಲ್ಲ ಆರ್ಗನೈಸ್ ಮಾಡ್ಕೋಬೇಕಷ್ಟೆ. ಸೊ ಇದು ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ ಹಾರ ಏನಿದೆ ಅದು ಮ್ಯಾಚ್ ಆಗುತ್ತೆ ಅಂತ ಇದನ್ನು ಹಾಕ್ಕೊಂಡಿದ್ದೀನಿ ವಿತ್ ಚಾನ್ಬಲಿ. ಕರೆಕ್ಟ್ ಇತ್ತು. ಸೊ ಅಷ್ಟೇ, ಹಿಂಗೆ ರೆಡಿ ಆಗಿದ್ದೀನಿ. ಇವತ್ತು ನಾನು, ನಮ್ಮ ಯಜಮಾನ್ರು, ಸುಬ್ಬು, ಯಶು, ನಮ್ಮ ಅತ್ತೆ ಮಾವ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಅವ್ರಿಗೂ ನಮ್ಮ ಅತ್ತೆ ಕರೆದ್ಬಿಟ್ಟು ಹೋಗಿತ್ತು, ಅವ್ರು ಮದುವೆಗೆ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಬೀಗ್ರೂಟಕ್ಕೆ ಹೋಗಿ ಮುಗಿಸ್ಕೊಂಡು ಹಾಗೆ ವಾಪಸ್ ಬಂದ್ಬಿಡ್ತೀವಿ. ಸೊ ಹೇರ್ಸ್ ಇನ್ನೂ ಡ್ರೈ ಆಗಿಲ್ಲ. ಎರಡು ರಿಸೆಪ್ಷನ್ಗೆ ಧಾರೆಗೆ ಎಲ್ಲ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿತ್ತು ನಂದು ಅಂತ ತುಂಬ ಜನ ಹೇಳಿದ್ರು. ಸೊ ಅದಕ್ಕೆ ಇವಾಗ ಸಿಂಪಲ್ ಹೇರ್ ಸ್ಟೈಲ್ ಮಾಡ್ಕೊಂಡು, ಓಕೆ, ಈ ಥರ ರೆಡಿಯಾಗಿದ್ದೀನಿ. ಅಷ್ಟೇ, ಇವಾಗ ಹೋಗೋದು. ಕೆಳಗಡೆ ಇಡ್ಲಿ ರೆಡಿಯಾಗಿದೆ, ತಿಂದ್ಬಿಟ್ಟು ಮನೆಯಿಂದ ಹೊರಡ್ತೀವಿ. ಈ ಥರ ರೆಡಿಯಾಗಿದ್ದೀನಿ. ನಾನೇ ಮೇಕಪ್ ಮಾಡ್ಕೊಂಡಿರೋದು ಹಂಗಿದೆ ಕಮೆಂಟಲ್ಲಿ ಹೇಳಿ. ಫುಲ್ಲು ಸಾರಿ ನಾನು ಫುಲ್ ಫೋಟೋ ತೊಗೊಂಡು ಅಟ್ಯಾಚ್ ಮಾಡ್ತೀನಿ, ನೋಡ್ಬೋದು. ಸೊ ಬನ್ನಿ ಕೆಳಗಡೆ ಹೋಗೋಣ.
ಸೊ ನಾನು ಬೈ ಚಾನ್ಸ್ ಏನಾದರೂ ಅಲ್ಲಿ ಏನಾದರೂ ನನ್ನ ತಮ್ಮಂಗೆ ಮದುವೆಲಿ ಮಾಡ್ದಂಗೆ ಟಚಪ್ ಮಾಡಬೇಕಾಗುತ್ತೇನೋ ಅಂತ ಒಂದು ಸ್ವಲ್ಪ ಮೇಕಪ್ ಪ್ರಾಡಕ್ಟ್ಸ್ ಎತ್ಕೊಂಡಿದ್ದೆ. ಅದನ್ನು ನೋಡ್ಬಿಟ್ಟು ಸುಬ್ಬು ನನಗೂ ಬೇಕು ನನಗೂ ಬೇಕು ಅಂತ ಕೇಳ್ತಾಯಿದ್ದ. ಸೊ ಅದಕ್ಕೆ ಸುಮ್ಮನೆ ಬ್ರಷಲ್ಲಿ ಒಂದು ಚೂರು ಚೂರು ಕೆನ್ನೆ ಮೇಲೆ ಇಟ್ಬಿಟ್ಟು ಮೇಕಪ್ ಮಾಡಿದ್ದೀನಿ ಅಂತ ಹೇಳಿದೆ. ಸೊ ನಮ್ಮ ಅತ್ತೆ ಹಾಗೆ ಮಾಮೂಲಿ ಮಾಯ್ಶ್ಚರೈಸರ್ ಹಾಕ್ಕೊಂಡೆ ರೆಡಿ ಆಗಿಬಿಟ್ಟಿದ್ರು. ಸೊ ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಫೌಂಡೇಶನು, ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರ್ ಹಾಕಿದೆ ಅಷ್ಟೇ, because ಅವರು ಜಾಸ್ತಿ ಮೇಕಪ್ ಮಾಡಲ್ಲ. ಲಿಪ್ಸ್ಟಿಕ್ ಅಂತೂ ಮೊದಲೇ ಹಾಕಲ್ಲ. ನಮ್ಮ ಮಾವ ಬಂದರೆ ಲಿಪ್ಸ್ಟಿಕ್ ಎಲ್ಲ not allowed. So ಇದು ಬಂದು ಮ್ಯಾಕ್ ಮತ್ತು ಫಾರೆವರ್ ನಾನು ಯೂಸ್ ಮಾಡ್ತೀನಿ. ಸೊ ಅದು ಸ್ವಲ್ಪ ಹಾಕಿದ್ರೇ ಫ್ಲಾಲೆಸ್ ಅಂತ ಅನಿಸ್ತು ಅನಿಸುತ್ತೆ. ಸೊ ಅದಕ್ಕೆ ಅದನ್ನು ಸಿಂಪಲ್ಲಾಗಿ ಎಲ್ಲ ಬ್ಲೆಂಡ್ ಮಾಡಿಬಿಟ್ಟು ಮೇಲೆ ಅವ್ರ ಶೇಡ್ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡಿ ಜಸ್ಟ್ ಸೆಟ್ ಮಾಡಿದೆ ಅಷ್ಟೇ, ಅಷ್ಟೇ ಸಾಕು ಅಂತ ಹೇಳಿದ್ರು. ನಮ್ಮ ಮನೆಯವರು ಈ ವಿಡಿಯೋ ಮಾಡಿರೋದು, because ನಾನು ಮತ್ತೆ ಮೇಕಪ್ ಮಾಡ್ತಾಯಿದ್ನಲ್ಲ, ಸೊ ಅದಕ್ಕೆ. ಇವತ್ತು ಕೂಡ ನಮ್ಮ ಅತ್ತೆ ಸೇಮ್ ಮುತ್ತಿನ ಸರ ಹಾಕ್ಕೊಂಡಿದ್ದಾರೆ. ತುಂಬ ಜನ ಬೈತಾಯಿದ್ರು ಮುತ್ತಿನ ಸರ ಎಷ್ಟು ಗ್ರಾಮ್ ಹೇಳಿ ಅಂತ. ಸೊ ನಾನು ಹಾಕಿದ ಸ್ಕೀಮಲ್ಲಿ ಅದು ಬಂದು ಒಂದು ಲೆವೆನ್ ಗ್ರಾಮ್ ಸಮಥಿಂಗ್, ಹನ್ನೊಂದು ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಬಂದಿತ್ತು ಅಂದರೆ ಆ ಸ್ಕೀಮಲ್ಲಿ. ಸೊ ನಾನು ಅಲ್ಲಿ ತಗೊಳ್ಳೋವಾಗ ನೋಡಿದಾಗ ಇದಿಷ್ಟ ಆಯಿತು. ಸೊ ಹದಿನೇಳು ಗ್ರಾಮ್ಗೆ ಟೋಟಲ್ ತಗೊಂಡೆ, ಮೇಲೆ ಸ್ವಲ್ಪ ಅಮೌಂಟ್ ಪೇ ಮಾಡಿ ತೊಗೊಂಡಿದ್ದೀನಿ ಅಷ್ಟೇ. ಸೊ ನೋಡ್ಬೋದು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ನಾನಿವತ್ತು ಚಾಂದಲ್ಲಿ ಮತ್ತು ಸ್ಯಾರಿ ಕಲರ್ದೇ ಕ್ರಿಸ್ಟಲ್ ಬೀಚ್ ಹಾರ ಹಾಕ್ಕೊಂಡಿದ್ದೀನಿ. ಕ್ರಿಸ್ಟಲ್ ಬೀಚ್ ಹಾರ ಕೂಡ ಒಬ್ರು ವಾಟ್ಸಪ್ಪಲ್ಲೂ ಇದಾ ಯಾವುದು ಅಂತ ನಂಗೆ ಕ್ಲಾರಿಟಿ ಇಲ್ಲ, ಬಟ್ ಇದೇ ಆಗಿದ್ದರೆ ಇದು ಟೋಟಲ್ ಬಂದು ಹತ್ತೊಂಬತ್ತು ಗ್ರಾಮ್ ಇದೆ. ಪೆಂಡೆಂಟ್ ಮತ್ತು ಸೈಡು ಏನಿರುತ್ತೆ ಅದೆಲ್ಲ ಸೇರಿ ಹತ್ತೊಂಬತ್ತು ಗ್ರಾಮ್ ಇದೆ. ಸೊ ಇದನ್ನು ಕೂಡ ನಾನು ಒಂದು ಫೋರ್ ಫೈವ್ ಮಂತ್ಸ್ ಬ್ಯಾಕ್ ತಗೊಂಡಿದ್ದು ಅಂತ ಅನ್ಕೋತೀನಿ. ಸೊ ಇಲ್ಲಿ ನಾವೆಲ್ಲ ಕೂತಿದ್ವಿ. ಸುಬ್ಬು ಅವರು ಅವರ ತೀಟ್ಲೆ ಶುರು ಮಾಡಿದರು, ಚೇರೆಲ್ಲ ಬಿಸಾಕೋದು, ಚೇರೆಲ್ಲ ಮೇಲತ್ತೋದು, ಆ ಥರ ಎಲ್ಲ. ಸೊ ಫೈನಲಿ ನಾವು ಬಂದ ಮೇಲೆ ಆಲ್ಮೋಸ್ಟ್ ನಾವು ಬರೋದೇ ಒಂದೂವರೆ ಆಗಿತ್ತು. ಸೊ ಬಂದ ಮೇಲೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ರಿಸೆಪ್ಷನಲ್ಲಿ ಒಂದಷ್ಟು ಏನಂತಾರೆ ಎ ಐ ವಿಡಿಯೋಸು ಜೊತೆಗೆ ಅದು ಗ್ಲೂ ಅಲ್ಲಿ ಆರ್ಟ್ ಮಾಡ್ತಾರಲ್ಲ ಅದು ಅದೆಲ್ಲನೂ ಮಾಡಿಸಿದ್ರು. ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ, ನೋಡ್ಬೋದು. ಸೊ ರೀ ಇನ್ಸ್ಟಾಗ್ರಾಮಿಂದ ಅವರು ಕಾಂಟ್ಯಾಕ್ಟ್ ಮಾಡಿ ಇವರನ್ನು ಕರೆಸಿದ್ರು. ನಮ್ಮ ನನ್ನ ತಮ್ಮ ಅವರ ಡ್ಯಾಡಿ ಎಕ್ಸ್ಪೈರ್ ಆಗಿದ್ದಾರಲ್ಲ, ನಮ್ಮ ಚಿಕ್ಕಪ್ಪ ಎಕ್ಸ್ಪೈರ್ ಆಗಿದ್ದಾರಲ್ಲ, ಅವ್ರನ್ನ ಅಂದರೆ ಅವ್ರು ಎಕ್ಸ್ಪೈರ್ ಆಗುವಂಥ ಏಜ್ ಅಲ್ಲ, ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ಹಾಗಾಗಿ ತುಂಬ ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ರು. ಸೊ ಅವ್ರದ್ದು ಒಂದು ಆರ್ಟ್ ಮಾಡಿಸ್ಬೇಕು ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕರೆಸಿದ್ರು. ಸೊ ಈ ಒಂದು ಆರ್ಟ್ ಮಾಡಿದ ಮೇಲೆ ಅವರು ಅಣ್ಣ ತಮ್ಮಂದರು ಜಾಸ್ತಿ ಏನು ಹತ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಅದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಇವ್ರು ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಇದ್ದಾರಂತೆ, ನಾನು ಕೂಡ not sure. ಅಂದರೆ ಈ ಆರ್ಟ್ ನೋಡಿದ್ದೀನಿ ಬೇರೆಯವ್ರ ಮದುವೆಲೆಲ್ಲ, ಬಟ್ ಇವ್ರನ್ನ ಪರ್ಟಿಕ್ಯುಲರಾಗಿ ನೋಡಿಲ್ಲ. ಪಾಪ ಇವ್ರು ಬೆಂಗಳೂರಿಂದ ಹಾಸನ್ಗೆ ಬಂದು ಮಾಡಿಕೊಟ್ರು ಪಾಪ. ಸೊ ಅದನ್ನು ಇವಾಗ ಮಾಡಿಸ್ತಾರೆ, ನಿಂತ್ಕೊಂಡು ನೀಟಾಗಿ ನೋಡಿ ಅವರ ಎಕ್ಸ್ಪ್ರೆಷನ್ಸ್ ಎಲ್ಲ ನೀಟಾಗಿ ರೆಕಾರ್ಡ್ ಮಾಡಿದರು. ಸೊ ನೋಡ್ಬೋದು, ಈ ವಿತಿನ್ ಫೈ ಫೈ ಅನ್ನೋದಕ್ಕಿಂತ ಟೂ ತ್ರೀ ಮಿನಿಟ್ಸ್ ಒಳಗಡೆನೆ ಮಾಡಿಬಿಟ್ರು. ಮತ್ತು ಅದು ಪರ್ಫೆಕ್ಟ್ ಅಂತಲೂ ಅನಿಸ್ತು ನನಗೆ, ಯಾಕಂದರೆ ಅವ್ರ ಫೇಸ್ ತುಂಬ ಡಿಟ್ಟೋ ಮಾಡಿದರು. ಸೊ that ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಬಂದಿದ್ದವ್ರಿಗೆಲ್ಲನೂ ಇಷ್ಟ ಆಯಿತು. ಎ ಐ ವಿಡಿಯೋ ಕೂಡ ಮಾಡಿಸಿದ್ರು. ಎ ಐ ವಿಡಿಯೋದಲ್ಲಿ ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ, ತಾತ, ನಮ್ಮ ಮಾಮ ಅವ್ರನ್ನೆಲ್ಲ ಮಾಡಿಸಿದ್ರು. ಚೆನ್ನಾಗಿ ಅನಿಸ್ತು ಅದನ್ನು ನೋಡೋಕ್ಕೆ. ಸೊ ನೋಡಿ, ಎಕ್ಸಾಕ್ಟ್ ಅವರಪ್ಪ ಹೆಂಗಿದ್ರು ಹಾಗೆ ಮಾಡಿದ್ದಾರೆ. ಅವರು ಮಗನ ಮದುವೆಗೆ ವಿಶ್ ಮಾಡೋ ಥರ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಅನಿಸ್ತು ನೋಡಿ, ಸೇಮ್ ಆ್ಯಸ್ it is ಅವರಪ್ಪ ಹೆಂಗಿದ್ರು ಹಾಗೆ ಮಾಡಿದ್ದಾರೆ. ಸೊ ಇವರಂತೂ ಇಬ್ಬರೂ ಹತ್ಬಿಟ್ರು, ಅದೊಂದು ಬೇಜಾರಾಯಿತು. ಯಾಕಂದರೆ ಪ್ರತಿಯೊಬ್ಬರ ಲೈಫಲ್ಲೂ ಅಪ್ಪ ಒಂದು ವೈಟಲ್ ರೋಲ್ ಪ್ಲೇ ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅದು ಎಲ್ಲರ ಲೈಫಲ್ಲೂ ಹಾಗೆ ಅಲ್ವಾ. ಸೊ ಫೈನಲಿ ನಾನು ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಆಲ್ಮೋಸ್ಟ್ ರೀಚ್ ಆಗೋದೆ seven thirty, seven forty five ಆಗಿತ್ತು. ಸೊ ಅಲ್ಲಿಂದ ಬಂದರೆ ಮನೇಲಿ ಎಲ್ಲ ಬಾ ಬಾ ಅಂತ ಕರೀತಾ ಇತ್ತು ನನ್ನ, because ನಾವು ಅಲ್ಲಿಂದ ಅನ್ಪ್ಯಾಕ್ ಅಂದರೆ ಲಗೇಜೆಲ್ಲ ಏನು ತೊಗೊಂಬಂದಿದ್ವಿ ಅದೆಲ್ಲ ಏನೂ ಅನ್ಪ್ಯಾಕ್ ಮಾಡಿರಲಿಲ್ಲ, ಹೆಂಗೆ ಹೆಂಗಿತ್ತು ಹಂಗಂಗೆ ಇಟ್ಟಿದ್ವಿ. ಯಾಕಂದರೆ ನಾವು ಅಲ್ಲಿಂದ ಬಂದಿದ್ದು ಸಂಡೇ, ಮಂಡೇ ಶಾಪಲ್ಲಿ ಹೆವಿ ರೂಟೀನ್ ಇತ್ತು, ಸೊ ಅಲ್ಲಿಗೆ ಹೋಗಿತ್ತು. ಆ್ಯಂಡ್ ಅದಾದಮೇಲೆ ಟ್ಯೂಸ್ಡೇ ಇಲ್ಲಿ ಬಿಗ್ ರೂಟಿಗೆ ಹೋದ್ವಿ. ಅಲ್ಲಿಂದ ಬಂದಮೇಲೆ ನಂಗೆ ಟೈಮ್ ಆಗಿತ್ತು. ನೆಕ್ಸ್ಟ್ ಡೇ ಮತ್ತೆ ಶಾಪ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಇವಾಗಲೇ ಎಲ್ಲ ಕ್ಲಿಯರ್ ಮಾಡಿದ್ರೆ ಟೈಮ್ ಸಾಕಾಗುತ್ತೆ ಅಂತ ಹೇಳಿ ಎಲ್ಲ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿಟ್ಟು. ಮತ್ತು ಇನ್ನೊಂದು ಹೊಸ ರೂಟೀನ್ ಏನಂದರೆ, ನಾನು ವಾಷಿಂಗ್ ಮಷಿನ್ ಇದ್ರೂ ಕೈಯಲ್ಲಿ ಬಟ್ಟೆ ಒಗೆಯೋದೇ ಹೊಸ ರೂಟೀನ್ ಆಗಿರೋದು. Because ನಮ್ಮ ಮನೆಯವ್ರಿಗೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕ್ಲೀನ್ ಆಗಲ್ಲ ಅನ್ನೋದು ಒಂದು ತಲೆಯಲ್ಲಿ ಕುತ್ಕೊಬಿಟ್ಟಿದೆ. ಸೊ ಅದಕ್ಕೆ ಅವ್ರದ್ದೆಲ್ಲ ಕೈಯಲ್ಲೇ ವಾಶ್ ಮಾಡಬೇಕು. ಮತ್ತು ನಮ್ಮ ಮನೇಲಿ ವೈಟ್ ಬಟ್ಟೆಗಳೇನಿರುತ್ತೋ ಅದನ್ನು ಸಪ್ರೇಟಾಗಿ ಹಾಕ್ತೀನಿ ಜಾಸ್ತಿ ಇದ್ದಾಗ, ಕಡಿಮೆ ಇದ್ದಾಗ ಹ್ಯಾಂಡ್ ವಾಶ್ ಮಾಡ್ಕೋತೀನಿ. ಸೊ ಆ ಥರ ಅದನ್ನೆಲ್ಲ ಸಪ್ರೇಟಾಗಿ ಇಡ್ತಾಯಿದ್ದೀನಿ. ಮತ್ತು ಯೂಸ್ ಮಾಡಿಲ್ದಿರೋ ಬಟ್ಟೆಗಳೆಲ್ಲ ಮತ್ತೆ ವಾರ್ಡ್ರೋಬ್ಗೆ ಹಾಕಿಡ್ತಾಯಿದ್ದೀನಿ. ಸೊ ಒನ್ಸ್ ಬಟ್ಟೆ ಮೈ ಮೇಲೆ ಹಾಕಿದ್ರೆ ಅದನ್ನು ಖಂಡಿತ ವಾಶ್ ಮಾಡಿಯೇ ಮಾಡಬೇಕು. ಮತ್ತು ಅದನ್ನು ಯೂಸ್ ಮಾಡ್ತೀನಿ ಅಂತ ಅಂದ್ಕೋಬಾರ್ದು, ಯಾಕಂದರೆ ಬಟ್ಟೆಲೂ ಕೂಡ ನೆಗೆಟಿವ್ ಎನರ್ಜಿ ಕ್ಯಾರಿ ಆಗುತ್ತಂತೆ. ಸೊ ನಾವು ಒನ್ಸ್ ಅದನ್ನು ಯೂಸ್ ಮಾಡಿದ್ಮೇಲೆ ವಾಶ್ ಮಾಡಿದ್ರೆ ಮತ್ತೆ ಹಾಕ್ಕೋಬಾರ್ದಂತೆ. ಸೊ ನಾವು ಎಷ್ಟು ಕ್ಲೀನಾಗಿ ಇರ್ತೀವಿ, ಎಷ್ಟು ಏನಂತಾರೆ, ನಮ್ಮನ್ನು ನಾವು ಎಷ್ಟು ಹೈಜೀನಾಗಿ ಇಟ್ಕೋತೀವಿ ಅಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ತಗೊಂಡೋಗಿರೋ ಸೀರೆಯಲ್ಲಿ ಒಂದು ಟೂ ಪರ್ಸೆಂಟು ನಾನು ವೇರ್ ಮಾಡಿಲ್ಲ. ಏನಕ್ಕೆ ಇಷ್ಟೆಲ್ಲ ತೊಗೊಂಡೋದೆ ಅಂತ ನಾನು ಅನ್ಪ್ಯಾಕ್ ಮಾಡೋವಾಗ ಯೋಚನೆ ಮಾಡ್ತಾಯಿದ್ದೆ. Because ನನ್ನಲ್ಲಿ ಏನೂ ಸೀರೆ ವೇರ್ ಮಾಡಲಿಲ್ಲ, ಜಸ್ಟ್ ಒಂದೆರಡು ಟಾಪಲ್ಲಿ ಮುಗಿಸ್ಬಿಟ್ಟಿದ್ದೀನಿ. ಅಫ್ಕೋರ್ಸ್ ರಿಸೆಪ್ಷನ್ದು ಮತ್ತು ಧಾರೆದು ಏನು ತಗೊಂಡೋಗಿದ್ದೆ ಅದನ್ನು ಮಾತ್ರ ಕರೆಕ್ಟಾಗಿ ವೇರ್ ಮಾಡಿರೋದು. ರಿಮೈನಿಂಗ್ ಎಲ್ಲ ನಾನು ಹೆಂಗೆ ಎತ್ಕೊಂಡಿದ್ದಾಗ ಹೆಂಗೆ ಎತ್ಕೊಂಡು ಹೋಗಿದ್ದೆ ಹಾಗೆ ಎತ್ಕೊಂಡು ವಾಪಸ್ ಬಂದಿದ್ದೀನಿ ಮನೆಗೆ ಅಷ್ಟೇ. ಸೊ ಮತ್ತು ಇನ್ನೊಂದು ಗೌನ್ ಸ್ಟಿಚ್ ಮಾಡಿಸಿದ್ದೆ ನಾನು ತುಂಬ ದಿನದ ಹಿಂದೆ. ಆ ಗೌನ್ ಇವಾಗಾದರೂ ಯೂಸ್ ಆಗುತ್ತೇನೋ ಅಂತ ತಗೊಂಡೋದೆ. ಅದು ತುಂಬ ಎಕ್ಸ್ಪೆನ್ಸಿವ್ ಕ್ಲಾತ್ ಯೂಸ್ ಮಾಡಿ ಗೌನ್ ಸ್ಟಿಚ್ ಮಾಡಿಸಿದ್ದೆ, ಅದಕ್ಕೆ ತಗೊಂಡೋದೆ. ಬಟ್ ಅದು ಇವಾಗಲೂ ಯೂಸ್ ಆಗಲಿಲ್ಲ, ಹಾಗೆ ವಾಪಸ್ ಎತ್ಕೊಂಬಂದು ವಾರ್ಡ್ರೋಬ್ ಸೇರಿಸ್ತಾ ಇದ್ದೀನಿ ಅಷ್ಟೇ. ಸೊ ಚೆನ್ನಾಗಾಯಿತು ಮದುವೆ ಎಲ್ಲ. ಅನ್ಪ್ಯಾಕ್ ಮಾಡೋದು ಒಗೆಯೋದೇ ಒಂದು ಮೂರು ದಿನ ಆಯಿತು. Because ನಮ್ಮ ಮನೆಯವ್ರದ್ದೆಲ್ಲ ಹ್ಯಾಂಡ್ ವಾಶು, ಮಷೀನ್ ವಾಶು ಎಲ್ಲ ಏನೆಲ್ಲ ಇತ್ತು. ಮತ್ತು ಸುಬ್ಬು ಅವ್ರು ತುಂಬ ಎಲ್ಲ ಬಿಚ್ಚಿ ಬಿಚ್ಚಿ ಹಾಕಿದ್ರಲ್ಲ, ಸೊ ಅದನ್ನೆಲ್ಲ ನಾನು ವಾಶ್ ಮಾಡೋಷ್ಟರಲ್ಲಿ ತ್ರೀ ಡೇಸ್ ತಗೊತು. ಎಲ್ಲಾದರೂ ಹೋಗ್ಬಿಟ್ಟು ಬರೋವಾಗ ನಮ್ಮ ರುಟೀನ್ಗೆ ಸೆಟ್ ಆಗೋದಕ್ಕೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಡೇಸ್ ಅಂತೂ ನನಗೆ ಬೇಕೇ ಬೇಕು. Because ಕಂಫರ್ಟಬಲಾಗಿ ನಿದ್ದೆ ಮಾಡಿರಲ್ಲ, ಒಂದು ದಿನ ಅಂತೂ ಪರ್ಫೆಕ್ಟಾಗಿ ನಿದ್ದೆ ಮಾಡೋಕ್ಕೆ ಬೇಕು ನನಗೆ. ಸೊ ಹಾಗಾಗೋಗ್ಬಿಡ್ತು ಎಲ್ಲಾದರೂ ಒಂದು ಟೂ ತ್ರೀ ಡೇಸ್ ಹೋದಾಗ ಅಥವಾ ಟ್ರಿಪ್ ಹೋದಾಗ ಅಥವಾ ಬೇರೆ ಕಡೆ ಮದುವೆಗೋ ಏನಾದರೂ ಫಂಕ್ಷನ್ಗೆ ಹೋದಾಗೆಲ್ಲ ಹಿಂಗಾಗುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ಮದುವೆ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸಿದ್ದೀನಿ. ನೆಕ್ಸ್ಟು ರೆಗ್ಯುಲರ್ ವ್ಲಾಗ್ಸ್ ಬರುತ್ತೆ.
ಸೊ ಫ್ರೆಂಡ್ಸ್, welcome back. ಇವಾಗ ಟೈಮ್ ಆಗಿದೆ ಹತ್ತೂವರೆ. ಸೊ ಇವಾಗ ನಾನೆಲ್ಲನೂ ಅಲ್ಲಿರೋದೆಲ್ಲ ಕ್ಲಿಯರ್ ಮಾಡಿದ್ದೀನಿ. ಒಂದು ಮೂರು ದಿನದಿಂದ ಅಲ್ಲೇ ಕೂತಿದ್ದೆ ಎಲ್ಲ. ಸೊ ನಂಗೆ ನಿನ್ನೆ ಶಾಪಲ್ಲಿ ಕೆಲಸ ಇತ್ತು, ಇವತ್ತು ಬಿಗ್ ಡ್ಯೂಟಿಗೆ ಹೋಗಿದ್ವಿ. ಸೊ ಯಾವುದೂ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ನೈಟು ಸ್ವಲ್ಪ ಅಲ್ಲಿಂದ ಒಂದು ಏಳು ಗಂಟೆಗೆ ಬಂದ್ವಿ. ಸೊ ಟೈಮ್ ಇತ್ತಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಮತ್ತು ಅಲ್ಲಿಂದ ಬಂದಮೇಲೆ ವ್ಲಾಗ್ಸ್ ಎಡಿಟ್ ಮಾಡಿದೆ, ಒಂದು ವೀಕಿಗಾಗೋಷ್ಟು ಬ್ಯಾಕಪ್ ತೊಗೊಬಿಟ್ಟಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗು. ಬೀಗ್ ರೂಟಿಗೆ ಹೋಗಿ ಬಂದು ಇಲ್ಲೇನೆಲ್ಲ ಕಂಟಿನ್ಯೂ ಮಾಡಿದ್ದೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾಳೆ ಹೊಸ ವ್ಲಾಗ್ ಜೊತೆಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಬಂದು ಎಣ್ಣೆ ಸಿಡ್ದಿರೋದು, ಬಟ್ ಅದು ಸ್ವಲ್ಪ ಜಾಸ್ತಿನೇ ಆಗ್ತದೆ, ಯಾಕೆ ಅಂತ ಗೊತ್ತಿಲ್ಲ, ಅಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.